ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಇಂದು ಹುಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಾಲು ಉತ್ಪಾದಕರಿಗೆ ಪ್ರತಿದಿನ ಎರಡು ಟೈಮ್ಗೆ ಸುಮಾರು ತೊಂಬತ್ತು ಲೀಟರ್ ಹಾಲು ಮೋಸ ಮಾಡುತ್ತಿದ್ದಾರೆ ಎಂದು ರೇಣುರಾಜ್ರವರು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕರೆ ಮಾಡಿ ವಿಷಯ ತಿಳಿಸಿದಾಗ, ನಾವು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ನೋಡಿದಾಗ ಡಿಎಂ ಅವರು ಬಂದು ಪರಿಶೀಲನೆ ಮಾಡುತ್ತಿದ್ದರು. ಸ್ಥಳದಲ್ಲಿ ಇದ್ದ ಹಾಲು ಉತ್ಪಾದಕರು ತಮ್ಮ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅಧಿಕಾರಿಗಳು ಯಾಕೆ ಬಂದಿರೋದು? ಅಧಿಕಾರಿಗಳು ನಾಶ ಮಾಡಿದಾರ ಮಾಡಿಲ್ವೋ? ಯಾತಿಗೋಸ್ಕರ ಬಂದಿದ್ರು? ಅನ್ಯಾಯ ನಡ್ಕೊಂಡು ಸುಮ್ಮನೆ ಮಾಡೋದು. ನಮ್ಮ ನಮ್ಮ ಹೋರಾಟಗಳು ನೋಡಿದಾಗ ಮಾಡೋದು ನಾವು ಜಾತಿ ನೋಡಲ್ಲ, ಪಕ್ಷ ನೋಡಲ್ಲ. ಏನ್ ಮಾತಾಡ್ತೀರ ನೀವು? ಚಾಲೆಂಜ್ ಮಾಡಿ ಎಂ ಡಿ ಕೃಷ್ಣನಿಗೆ, ಎಂ ಡಿ
ದುಡ್ಡುಗಳನ್ನ
ಈ ತರ ಬಂಡಿನ ಊರ್ನವರೆಲ್ಲ ಮಾಡ್ತಾರ?
ಯಾರ
ಈ ಬಂಡೆ
ಅವ್ರ ಟೀಮಲ್ಲಿ
ಮನೆ ಹಾಳಾಗೋಯ್ತಕ್ಕೆ ಪಾಪ.
ಪ್ರಾಪರ್ಟಿ ಇಲ್ದೆ ಮಾಡ್ತಾರ ಅಂತ ಇವ್ರು.
ಈ ಬಡವ್ರ ಈ ಬಡವ್ರ ಕಣ್ಣೀರು ಹಾಳಾಗೋಯ್ತ ಮನೆಗಳು. ಆತ್ಮೀಯ ಕನ್ನಡದ ಬಂಧುಗಳೇ, ಹುಲ್ಲಹಳ್ಳಿ ಹಾಲು ಸಹಕಾರ ಸಂಘದಲ್ಲಿ ಏನು ಅವ್ಯವಹಾರ ನಡೀತಾ ಇದೆ ಒಂದು ಟೈಮ್ಗೆ
ಸರ್, ಏನು ಇಲ್ಲ ಬಿಡಿ ಸರ್. ಸರ್, ಎಲ್ಲ ಈಗ ಕರೆಕ್ಟ್ ಆಗದ ಸರ್. ಬೇಡ, ನಾನು ಒಂದು ಮಾತಾಡ್ತೀನಿ ಕೇಳಿ ಸರ್. ಈಗ ನಾವು ಅದನ್ನ ಅವಕಾಶ ಹಾಕೋದಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ.
ನಾವು ನೋಡಿಲಿ,
ಇಲ್ಲೇ ನೋಡ್ತಿ, ಹೇಳ್ತೀನಿ ಕೇಳಿ. ಇಲ್ಲೇ ಉತ್ಪಾದಕರು ಮಾತ್ರ ಅವಕಾಶ, ಹೊರಗಡೆ ಅವ್ರಿಗೆ ಅವಕಾಶ ಇಲ್ಲ.
ನಮ್ಮಿನ ಹೊರಗಡೆ.
ಮಾಡ್ಕೋಬೇಡಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಪರಿಶೀಲನೆ ಮಾಡಿದ ಅಧಿಕಾರಿಗಳು ಎಲ್ಲರ ಸಮ್ಮುಖದಲ್ಲಿ ಬೆಳಿಗ್ಗೆ ಒಂದು ಟೈಮ್ಗೆ ಸುಮಾರು ನಲವತ್ತೈದು ಲೀಟರ್ ಹಾಲು ಹೆಚ್ಚು ಕಡಿಮೆ ಮಾಡಿದ್ದಾರೆ ಎಂದು ಹೇಳಿದರು. ಸೆಕ್ರೆಟರಿ ಪ್ರಕಾಶ್ ರವರು ಎಲ್ಲರ ಸಮ್ಮುಖದಲ್ಲಿ ನಾನು ತಪ್ಪು ಮಾಡಿರುವುದು ನಿಜ ಎಂದು ಒಪ್ಪಿಕೊಂಡಿರುತ್ತಾರೆ. ಆದರೆ ಅವರ ಪರವಾಗಿ ಮಾತನಾಡಿದಂತಹ ವ್ಯಕ್ತಿಗಳು ಯಾವುದಕ್ಕೂ ಅವಕಾಶ ಮಾಡಿಕೊಡದೆ ಮುಂದಿನ ತಿಂಗಳು ಆರನೇ ತಾರೀಕಿಗೆ ಸಮಿತಿ ಸಭೆ ಇದೆ, ಸಭೆಯಲ್ಲಿ ತೀರ್ಮಾನ ಮಾಡೋಣ ಎಂದು ಮಾತನಾಡಲು ಅವಕಾಶ ಕೊಡದೆ ಎಲ್ಲರ ಮೇಲೆ ಗಲಾಟೆ ಮಾಡಲು ಶುರು ಮಾಡಿದರು.
ಸರಿ ಇದೆ ಸರ್. ಕಾನೂನು ಎಲ್ಲ ಸರಿ. ಈಗ ನಾವು ಏನ್ ಮಾಡಿಸ್ಬೇಕು?
ಧೈರ್ಯದಿಂದ ಯಾರು ಪ್ರಶ್ನೆ ಮಾಡುತ್ತಾರೋ ಅವರ ಮೇಲೆ ಚಲ್ಲಾಟ ನೂಕಾಟ ಮಾಡಿ ತೊಂದರೆ ಕೊಡುತ್ತಿದ್ದಾರೆ. ಇದರಿಂದ ಬೇಸತ್ತ ಹಾಲು ಉತ್ಪಾದಕರು ಹಾಗೂ ಗ್ರಾಮಸ್ಥರು ಎಲ್ಲ ಒಗ್ಗಟ್ಟಾಗಿ ಕಾನೂನು ಹೋರಾಟ ಮಾಡೋಣ, ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒಪ್ಪಿಗೆ ಸೂಚಿಸಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತರಾಗಿ ತಪ್ಪು ಮಾಡಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಮೋಸ ಹೋಗಿರುವ ಹಾಲು ಉತ್ಪಾದಕರಿಗೆ ನ್ಯಾಯ ದೊರಕಿಸಬೇಕು, ಅವರ ಸಂಪೂರ್ಣ ನಷ್ಟವನ್ನ ಭರಿಸಬೇಕು ಎಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸುತ್ತೇವೆ. ಇದೇ ಸಂದರ್ಭದಲ್ಲಿ ಮೈಸೂರು ಹೃದಯವಂತ ಕನ್ನಡಿಗರು ಬಳಗದ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರು ಮಹೇಶ್, ರೇಣುರಾಜ್, ಕುಮಾರ್, ಯಶವಂತ್, ರೇವಣ್ಣ, ಉಮೇಶ್, ಯಲ್ಲಪ್ಪ, ಅಯ್ಯಪ್ಪ, ಅನ್ವರ್, ನಂದೀಶ್, ಮಂಜು, ಶಿವರಾಜಯ್ಯ, ನಾಗರಾಜು ಉಪಸ್ಥಿತರಿದ್ದರು.
ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಹುಲ್ಲಹಳ್ಳಿ ಹಾಲು ಸಹಕಾರ ಸಂಘದಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಬೆಳಗ್ಗೆ ಕರೆ ಬಂದಿತ್ತು. ಕರೆ ಬಂದಂತ ಸಂದರ್ಭದಲ್ಲಿ ನಾವು ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಧಿಕಾರಿಗಳು ಬಂದು ಕಂಪ್ಯೂಟರ್ಗಳ ಮೂಲಕ ಪರಿಶೀಲನೆ ಮಾಡ್ತಾ ಇದ್ರು. ಪರಿಶೀಲನೆ ಮಾಡಿದಾದ್ಮೇಲೆ ಸುಮಾರು ಒಂದು ಟೈಮ್ಗೆ ನಲವತ್ತೈದು ಲೀಟರ್ ಹೆಚ್ಚು ಕಮ್ಮಿ ಬಂದಿದೆ. ಒಂದು ದಿನಕ್ಕೆ ಒಂದು ಟೈಮ್ಗೆ ನಲವತ್ತೈದು ಲೀಟರ್ ಅಂದ್ರೆ ಒಂದು ದಿನಕ್ಕೆ ತೊಂಬತ್ತು ಲೀಟ್ರು, ಮೂವತ್ತು ದಿನಕ್ಕೆ ಎರಡು ಸಾವಿರದ ನಾನೂರು ಲೀಟ್ರು, ಒಂದು ಒಂದು ತಿಂಗಳಿಗೆ ಒಂದು ಲಕ್ಷದ ಹೆಚ್ಚುವರಿಯಾಗಿ ಈ ಹಾಲು ಉತ್ಪಾದಕರಿಗೆ ಮೋಸ ಆಗ್ತಾ ಇದೆ. ಹುಲ್ಲಹಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಒಂದು ತಿಂಗಳಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚು ಮೋಸ ಆಗ್ತಾ ಇದೆ ಅಂದ್ರೆ ಪಾಪ ಒಂದು ಲೀಟರ್ ಹಾಲು ಅವ್ರು ಉತ್ಪಾದನೆ ಮಾಡ್ಬೇಕು ಅಂದ್ರೆ ಅವ್ರ ಕಷ್ಟ ನಮಗ್ ಗೊತ್ತು. ನಮ್ಮ ಸಂಘದಲ್ಲಿ ರೈತರ ಮಕ್ಕಳೇ ನಾವೇ. ಆದ್ರೆ ಇಂಥ ಅನ್ಯಾಯಗಳಾದಾಗ ಮೂರ್ ಜನ ಒಗ್ಗಟ್ಟು ಪ್ರದರ್ಶನ ಮಾಡ್ಬೇಕು. ಜಾತಿ ನೋಡ್ಬಾರ್ದು, ಪಕ್ಷ ನೋಡ್ಬಾರ್ದು. ಯಾರು ಹುಲ್ಲಹಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಗ್ರಾಹಕರಿಗೆ ಮೋಸ ಮಾಡಿದರೆ ಅವ್ರನ್ನ ಕೆಲಸದಿಂದ ವಜಾಗೊಳಿಸ್ಬೇಕು. ಈ ಹಾಲು ಉತ್ಪಾದಕರಿಗೆ ನಷ್ಟ ಆಗಿದೆ, ಅದನ್ನ ಸಂಪೂರ್ಣವಾಗಿ ಅವರಿಂದ ಭರಿಸ್ಬೇಕು. ಅವ್ರನ್ನ ಕಾನೂನಾತ್ಮಕವಾಗಿ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ಇಡೀ ಊರು ಏನು ಹುಲ್ಲಹಳ್ಳಿ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಾಗೆ ದೂರ್ ಕೊಡಿ. ನಾನು ಎಂ ಡಿ ಹತ್ರ ಇವತ್ತ ನಾನು ಮೈಸೂರು ಹಾಲು ಡೈರಿಗೆ ಹೋಗಿ ಎಂ ಡಿ ಹತ್ರ ಮಾತಾಡ್ತೀನಿ. ಇದು ಗೃಹ ಸಚಿವರ ಗಂಟೆ ಹೋಗ್ಬೇಕು. ಇದು ಎಲ್ಲಾರು ಕೈ ಮಾಡಿ ಇದೇ ನಮ್ಮ ಮೇಲ್ನೋಟ ಕಾಣ್ತಾ ಇದೆ. ಯಾಕಂದ್ರೆ ಒಬ್ಬ ತಪ್ಪು ಮಾಡಿರೋಂಗೆ ಅವ್ರ ಪರ ಮಾತಾಡ್ತೀವಿ ಅಂದ್ರೆ ಸುಲಭ ಅಲ್ಲ. ಅವ್ರು ಹೇಳ್ತಾ ಇದಾರೆ, ತಪ್ಪು ಮಾಡಿರೋರು ಹೇಳ್ತಾ ಇದಾರೆ, ತನಿಖೆಗೆ ಹಾಕ್ಸಿ, ನಾನು ಒಬ್ಬನೇ ತಪ್ಪು ಮಾಡಿಲ್ಲ, ಎಲ್ಲರೂ ತಪ್ಪು ಮಾಡಿದ್ದಾರೆ, ಎಲ್ಲರಿಗೂ ಶಿಕ್ಷೆ ಆಗ್ಲಿ ಅನ್ನೋ ಮಾತು ಅವ್ರು ಆಡಿದ್ದಾರೆ. ಆದ್ರಿಂದ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಪುರ ಹುಲ್ಲಹಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಏನ್ ಮೋಸ ಆಗಿದೆ, ಮೋಸ ಆಗಿರೋರ್ಗೆ ನ್ಯಾಯ ಸಿಗ್ಬೇಕು, ಆ ಮೋಸ ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತಾ ನಾನು ಮಾತಾ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ.